ರಾತ್ರಿ ನಿಮ್ಗೆ ನಿದ್ದೆ ಆಗಿಲ್ಲ ಅಂತ ಕಾಣತ್ತೆ, ನೀವು ಹೋಗಿ ಮುಕ್ಕೋರಿ. ನಾ ಐತಾರಕ್ಕೊಮ್ಮೆ ತಟ್ ಅಂತ ಹೇಳಿ ಇರುತ್ತಲ್ಲ ರೀ ಚಂದನ್ ಟಿವಿ, ಅದು ನೋಡ್ತೀನಿ ರೀ ನಾ. ಅದಾದ್ಮ್ಯಾಗ ವಾರ್ತಾನ ನೋಡ್ತೀನಿ ರೀ. ನೀವು ಮುಕ್ಕೋರಿ, ಕಣ್ಣು ಕೆಂಪಾಗ್ಯಾವ ನಿಮ್ಮ. ಕುಡ್ದಾರಾಗತ್ತೆ ನಮ್ಮ ದೋಸ್ತ ಆ ಕಣ್ಣು ಹಂಗೆ ಹಾಕೋರಿ, ನೀವು ಮುಕ್ಕೋರಿ. ಆ ನಿದ್ದೆ ಇರ್ಲಿಕ್ಕೂ ಆಕೈತೆ ರೀ.
ರಾಘು ಅವರ, ನಂಗೆ ಡೈವರ್ಸ್ ಬೇಕ್ರಿ. ನಾ ಏನು ಕೇಳಿನಿ ತಿಳಿತು ನಿಮಗೆ?
ಡೈವರ್ಸ್ ಅಂದ್ರಲ್ಲ,
ಹ್ಞೂ
ನೀವೇ ತೋರಿ ಅಲ್ಲೇ ಕೋರ್ಟ್ನಾಗ.
ಆರಾಮದಿ?
ಹ್ಞೂ, ನೀ ಹೆಂಗದಿ?
ಹ್ಞೂ ಅಂತೂ ಇಂತೂ ಬಂದ್ಯಲ್ಲ.
ಅಂತೂ ಇಂತೂ ಚಾ ಮಾಡೋದು ಕಲ್ತಿ ಅನ್ನಂಗಾತ. ಮದ್ವೆ ಆಗುವ ಕಬರ್ ಇರ್ಲಿಲ್ಲ ನಿನಗ?
ಸಮಾಧಾನ ಮಾಡಕ್ ಬಂದಾಳ ಅನ್ಕೊಂಡೆ.
ಇದ್ರಾಗ ಏನು ಸಮಾಧಾನ ಮಾಡ್ಬೇಕು ನಿನಗ? ಸಣ್ಣ ಹುಡುಗಿ ಏನು? ಡೈವರ್ಸ್ ಕೊಟ್ರೆ ಎಲ್ಲ ಸುದ್ದಾಕೈತೆ ಅನ್ಕೊಂಡೆ ಅಷ್ಟ. ಪ್ರಾಬ್ಲಮ್ ಚಾಲು ಆಗದ ಡೈವರ್ಸ್ ಕೊಟ್ಟ ಮ್ಯಾಗ.
ನನ್ನ ಗಂಡ ಅನ್ಸ್ಕೊಂಡು ನಾನು ನೋಡಿಲ್ಲ ನೀನು.
ಹ್ಞೂ, ಫೋಟೋದಾಗ ನೋಡಿನಿ, ಇದ್ದಿದ್ರಾಗ ಚಂದ ಅದನ, ಸ್ವಲ್ಪ ಇದ್ದಿದ್ರೆ ಮಾಡರ್ನ್ ಅಕ್ಕನ.
ಅವನ ಜೋಡಿ ಒಂದಿನ ಇದ್ ನೋಡ, ಗೊತ್ತಾಗ್ತೈತಿ ನಿನಗ.
ಹೆಣ್ಣಾಗ ಹುಟ್ಟಿದ ಸಾರ್ಥಕ ಯಾವಾಗ ಆಕೈತ್ ಗೊತ್ತೇನು? ತಪ್ಪು ದಾರಿ ಹಿಡಿದವ್ರನ್ನ ತಿದ್ದಿದಾಗ, ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಕೊಟ್ಟಾಗ. ನಮ್ಮ ಹಿರಿಯರು ನಮ್ಗೆ ಅದನ್ನ ಮಾಡಾರ, ಅದಕ್ಕೆ ಮಂಗನಿಂದ ಮಾನವ ಆಗಿವಿ.
ನನ್ನ ಪ್ರೀತಿಗೆ ಬೆಲೆನೇ ಇಲ್ಲೇನ? ಇಷ್ಟಪಟ್ಟವ್ರ ಜೊತೆ ಕೊನೆ ತನಕ ಇದ್ರ ಅದು ನೆಮ್ಮದಿ ಜೀವನ. ಇಂಥವನ್ ಜೊತೆ ಹೆಂಗೆ ಬಾಳ್ಲಿನ?
ವಿಚಾರ ಮಾಡ, ದಡಗ್ನ ಯಾವುದು ನಿರ್ಧಾರ ತಗೋಬೇಡ. ನಿನ್ನ ಗಂಡನ ಬಗ್ಗೆ ಸ್ವಲ್ಪ ನೆಗೆಟಿವ್ ಯೋಚನೆ ಮಾಡೋದನ್ನ ಕಮ್ಮಿ ಮಾಡ. ಪಾಸಿಟಿವ್ ಥಿಂಕ್ ಮಾಡಿದ್ರ ಏನರ ಚೇಂಜಸ್ ಆಗ್ಬೋದು.
ಡೈವರ್ಸ್ ನಿರ್ಧಾರ ಮಾಡೀವಿ, ಹೊಳ್ಳಿ ಥಿಂಕ್ ಮಾಡೋ ಮಾತೇ ಇಲ್ಲ. ಆಲ್ರೆಡಿ ಕಮಿಟ್ ಆಗೀವಿ. ಚೇತನ್ ಜಾಬ್ ಆಗೋದಷ್ಟೇ ವೇಟ್ ಮಾಡತ್ತೀನಿ.
ನಿನ್ನಿಷ್ಟ, ನಾ ಹೇಳೋದು ಇಷ್ಟ. ಬರ್ತೀನಮ್ಮು.
ರಾಘು ಅವ್ರು ಬರೋ ಹೊತ್ತಾತ, ಬೆಟ್ಟ ಯಾಕೆ ಹೋಗಕತ್ತೀರ?
ಎಂಟನೇ ಅದ್ಭುತ ಅದ, ಲೈಫ್ನಾಗ ಯಾವತ್ತೂ ನೋಡಿರಂಗಿಲ್ಲ ಅಂತ ಕ್ಯಾರೆಕ್ಟರ್.
ನೀನೇ ನೋಡ್ವಾ, ಎಂಟನೇ ಅದ್ಭುತ ಅನ್ನಕತ್ತಿ. ನಂಗೆ ಪೆದ್ದ ಪೆದ್ದಂಗಿರೋನ್ ನೋಡಿದ್ರ ಲವ್ ಆಗ್ತೈತಿ.
ಮಾತಾಡ್ಲೇನ? ನೀ ಹೂಂದ್ರ ನನಗೆ ಡೈವರ್ಸ, ನಿನಗೆ ಲಗ್ನ ಫಿಕ್ಸ್.
ಏ ಬ್ಯಾಡ್ವಾ, ನಮ್ಮ ಹುಡುಗ ಅದಾನ,
ಲಗ್ನ ಆಕ್ಕಾನೋ ಏನ್ ಹಿಂಗ ಮಾತು ಹೇಳ್ಕೊತ ಹೊಕ್ಕಾನೋ?
ಟೈಮ್ ಬಂದಾಗ ಹೇಳ್ತೀನಿ. ಬಾಯ್.
ಬಾಯ್.
ಇವನು ಕಾಲ್ ಮಾಡಿ ಯಾಕೆ ಅವ್ರು ಯಾಕೆ ಕುಂತಾವಲ್ಲಿ ಫೋನು
ಹೇಳಿ ಕುಡಿ.
ಸಿಗೋಲ್ಲ, ಹಚ್ಚೇ ಇಲ್ಲ ಅವ.
ನನಗೆ ಹೇಳಿದ್ದೆ ಅಂದ್ರೆ ತೊಗೊಂಬರ್ತಿದ್ದೆ ನಾನು ಮುಂಜಾನೆನ.
ಏ ಅಲ್ಲಿ ನಿಮ್ಮ ಕಡೆ ತುಟ್ಟಿ ಹಚ್ತಾನೆ ನಲ್ವತ್ತು ರೂಪಾಯಿ ಒಂದಂತ. ಕಡಿಕ ಕಲ್ಸಾಕ್ರೆ ನೀರು ಹಾಕೊಂಡ್ರೆ ಕುಡಿತೀನಿ ಇವತ್ತು, ಕಮ್ಮಿ ಆಗತ್ತೆ.
ಒಮ್ಮೆ ರಕ್ತ ಚೆಕ್ ಮಾಡಿಸ.
ರಕ್ತ ಯಾಕ
ಹ್ಞೂ, ಏಡ್ಸ್ ಗಿಡ್ಸಿದ್ರೆ
ಏಡ್ಸಿಗೆ ಕಾಲ್ ಮಾಡಿ ಉರುದಕ್ಕೆ ಏನೈತಿ? ಒಟ್ಟು ಏನೇನ್ರ ಒಗಿಬೇಡ, ಪ್ಯಾಲ್ ಇದ್ದಂಗೆ ಒಟ್ಟು ಯಾರು ಆಡ್ತಾರಿದ್ರೆ ಹೆದಿರೇ ಸಾಯ್ದು ನೋಡಿ ನಿನ್ನ ಮಾತಿಗವರು.
ಗೊತ್ತಿದ್ದದ್ದು ಹೇಳಿದ್ನಪ್ಪ.
ಗೊತ್ತೈತೆ ಅಂದ್ರೆ ಗೊತ್ತೈತೆ ಅನ್ಬೇಕು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ಬೇಕು. ತಿಳಿದಿದ್ದು ಒಗ್ಯೋದಲ್ಲ, ಹೆದರಿ ಹೇತ್ಕೋಬೇಕನ.
ಫೈಲ್ಸ್ ಎಲ್ಲ ಮುಗಿದ ಕೆಲಸ.
ಫೈಲ್ ಮತ್ತು ಫೈಲ್ ಅಂತಿಲ್ಲ ಮರೆ.
ಹ್ಞೂ,
ಹಿಂಗ್ಯಾಕೆ ಬಂದಿ ಇವತ್ತು? ಇನ್ಸಲ್ಟ್ ಮಾಡ್ಕೊಂಡಿಲ್ಲಲ್ಲ,
ನನ್ನ ಹೆಂಡ್ತಿ ಹಂಗೆ ಅಂದಂದು ಸುಟ್ಟು ನಂಗೆ ಸೇರ್ವಲ್ದು.
ಅದಕ್ಕೆ ಬಡ್ಕೊಂಡಿ ಚಂದನ ಹುಡುಗಿ ಲಗ್ನ ಆಗ್ಬೇಡ ಅಂತಂದು.
ಅಂದ್ರೆ ನಾ ಚಂದ ಇಲ್ಲನ?
ಚಂದದಿ ಅಕ್ಕಿನೂ ನೀನು ತಕ್ಕ ಇದ್ರೆ ಅದು ಹೊಂದಾಣಿಕೆ ಆಕ್ಕಿತ್ತು.
ಚಂದ ಚೌಕಿ ತೊಗೊಂಡು ಏನು ಮಾಡೋದು ಹೇಳು?
ನೀ ಹಿಂಗೆ ಪ್ಯಾಲಿಗತೆ ಮಾಡೋದಕ್ಕೆ ನೀನು ಬಿಟ್ಟು ಹೊಕ್ಕಿನಂತ ಕುಂತಾಳಕ್ಕಿ.
ಅವ್ರು ನನ್ನ ಹೆಂಗೆ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾ ಮಾತ್ರ ಆಕೆ ನನ್ನ ಹೆಂಡತಿಗತಿನ ನೋಡ್ತೀನಿ. ನಾ ಮೊದಲು ಇಷ್ಟಪಡೋ ಹುಡುಗಿನ ಚಾ ತೊಗೊಂಬಪ್ಪ, ಗುಡ್ಡೆ ಬಿಸ್ಕಿಟ್ ತೊಗೊಂಬ. ನಿಮಗೆ ಏನಾರ ಬೇಕನ?
ಬೇಡವಾ,
ನಾನು ನಾ ಇಷ್ಟಪಡೋ ಮೊದಲೇನ ಲಾಸ್ಟ್ ಏನ ಆಕಿನ.
ಹುಚ್ಚರ್ಗತೆ ಮಾತಾಡಬೇಡ, ಮುಂದೇನು ಮಾಡ್ಬೇಕು ಅನ್ನೋದು ವಿಚಾರ ಮಾಡು. ಇಲ್ಲಿ ಎದಕ್ಕೆ ಬಂದೇವೆ ನಾವು? ಹಿಂಗೆ ಪ್ಯಾಲಿಗತೆ ಮಾಡೋದಕ್ಕೆ ನೀನು ಬಿಟ್ಟು ಹೊಕ್ಕಿನಂತ ಕುಂತಾಳಕ್ಕಿ.
ನಾನು ಒಟ್ಟಾಕಿ ಬೇಕು, ನಾ ಬಿಡುದಿಲ್ಲಕಿನ.
ಹುಚ್ಚರ್ಗತೆ ಮಾತಾಡಬೇಡ, ಮುಂದೇನು ಮಾಡ್ಬೇಕು ಅನ್ನೋದು ನೋಡು.
ಮುಂದೇನು ಚಲೋ ಲಾಯರ್ ನೋಡಿ ಡೈವರ್ಸ್ ಕೊಡ್ತೀನಿ.
ಕೊಳ್ಳೇನು ಗೆಬ್ಬಿಗೆ ಮಳ ಮುಕ್ಳು ತೊಗೊಂಬಂದು ನಡು ಮನೆಗಿಟ್ರಂತ ಹುಚ್ಚಿಗೆಂಡಿ.
ಮುಕುಳಿ ಯಾರು ನಡ ಮನ್ಯಾಗ ಇಡ್ತಾರೆ? ಸಣ್ಣ ಹುಡುಗರು ಹಿರಿತನಲ್ಲ, ಮುಕುಳಿ ಪವಿತ್ರ ಅಲ್ಲ. ದುರ್ಗಪ್ಪ, ನೀ ಹೇಳೋ ಮಾತು ನಾನು ನಂಬ್ತೀನಿ, ಯಾಕಂದ್ರೆ ನೀನು ದೊಡ್ಡವಾಗಿ ಲವ್ ಮಾಡಕತ್ತಿ ಪುಷ್ಪನ್. ನೀ ಏನಂತಿ ಅದು ನಾ ಮಾಡ್ತೀನಿ, ಹೇಳು ದುರ್ಗಪ್ಪ.
ಮುಗಿಸ್ಯಾರ ಮುಗಿಸಿ ಇಲ್ಲ.
ನಾ ಕೆಲಸ ಮುಗಿಸಿ ಹೊರಗೆ ಬಂದು ಕುಂತೀನಿ ನಿಮ್ಮ ಜೋಡಿ ನನ್ನ ಪರ್ಸ್ನಲ್ ವಿಷಯ ಮಾತಾಡೋಕ್ಕೆ. ನಿಮ್ಮ ಟೇಬಲ್ ಮ್ಯಾಗ ಫೈಲ್ಸ್ ಪಾವಟಿ ಆಗೋಲ್ಲ. ಅಕಸ್ಮಾತ್ ನೀವು ಮಾಡ್ಲಿಕ್ಕೆ ಮ್ಯಾನ್ ನೀವು ಕೆಲಸ ಮಾಡಿ ಮುಗಿಸ್ರಿ.
ಲೇ ಬರಿಬಾದ, ನಾ ಕೇಳಿದ್ದು ನಿನ್ನ ಫಸ್ಟ್ ನೈಟ್ ಬಗ್ಗೆ.
ಫಸ್ಟ್ ನೈಟ್ನಾಗ ನಾ ಏನೂ ಮಾಡೇ ಇಲ್ಲ, ಒಬ್ಬನ ಹಾಲು ಕುಡ್ದು ಮುಕ್ಕೊಂದೀನಿ, ಅವ್ರು ಹಾಲು ಕುಡಿಲಿಲ್ಲ.
ಅಲ್ಲ, ಇಲ್ಲಿ ತನ ಒಮ್ಮೆ ಸರಿಲ್ಲ,
ಬೆಡ್ರೂಮ್ನಾಗ ಮುಕ್ಕೋತೀವಿ, ಅವ್ರು ಆ ಕಡೆ ಮುಕ್ಕೋತಾರ, ನಾ ಈ ಕಡೆ ತಲೆ ಹಾಕೊಂಡು ಮುಕ್ಕೋತೀನಿ.
ಮಗ್ಲು ಮಕ್ಕೊಂದ್ರು ನಿನಗೇನು ಮಾಡ್ಬೇಕು ಅನಿಸ್ಲಿಲ್ಲನ?
ಅನ್ನಿಸ್ತಿ.
ಏನು
ಕಾಲು ಬಡ್ಡ್ಯಾನ ತೆಲುಗು ತೊಗೊಂಡು ಅವ್ರ ತಲೆ ಬಡ್ಡ್ಯಾಗ ಇಡ್ಬೇಕಂತ.
ಬರೋಬ್ಬರಿ ಕೇಳಾಕಿ ಆ ಹುಡುಗಿ ಜೀವನ ಯಾಕೆ ಸಾಯ್ಬಿಡೈತಿ? ಕೊಟ್ಟು ಬಿಡಾಕಿ ಡೈವರ್ಸ್. ನೀ ಸಿಂಗಲ ಸಾಯಿದ್ನಿ.
ಸಾಯೋ ಮುಂದೆ ಯಾರ ಡಬಲ್ ಡಬಲ್ ಸಾಯ್ತಾರನ, ಸಾಯೋ ಸಿಂಗಲ್ ಅಲ್ಲ.
ಒಂದು ಕೆಲಸ ಮಾಡಿವತ್ತ ಮುಗಿಸಿಬಿಡ. ಅದನ್ನು ನೋಡ್ರೆ ಬಿಟ್ಟು ಹೋಗ್ಲಕ್ಕಿ ನಿನ್ನ.
ನಾಚಿಕೆ ನಾಚಿಕೆ ಬರುತ್ತೆ.
ನಿನಗೆ ಬರೋದು ಅದೊಂದ ರಾಗ್ಯಾ ತೋರ್ಸಕ್ಕಿಗೆ.
ಮೊದಲು ಏನು ಮಾಡ್ಬೇಕು? ನನ್ನ ಫಸ್ಟ್ ನೈಟ್ ಇದು ಫಸ್ಟ್ ಟೈಮ್, ನಿನಗೆ ಎಕ್ಸ್ಪೀರಿಯನ್ಸ್ ಐತ್ಲ, ನೀ
ಯಾರೂ ಕಲಿಸಲಾರ್ದ ಬರೋದು ವಿದ್ಯೆ ಅಂದ್ರೆ ಇದೊಂದ.
ಎಲ್ಲ ಕಲ್ತಾ ಬಂದೀನಿ, ಇದನ್ನು ಕಲ್ತಾ ಹೊಕ್ಕಿನಿ, ತಪ್ಪಾಗಬಾರ್ದು ನೋಡು.
ಲೇ ಯಪ್ಪ, ಅಲ್ಲಿ ಅವನು ಮಾರ್ಕಸ್ ಕೊಡೋ ಇರಂಗಿಲ್ಲ. ನಿಂಗೆ ತಿಳಿದಿದ್ದು ಮಾಡಿದ್ರೆ ನಡೀತೈತಿ.
ಅದ್ರ ಬಗ್ಗೆ ಬುಕ್ ಸಿಗ್ತಾವನ?
ಮೊಬೈಲ್ ಐತಿಲ್ಲ,
ಐತಿ.
ನೋಡೋದು ಸೇಮ್ ಟು ಸೇಮ್.
ಮೊಬೈಲ್ ಹೊಲಸಾಗೋದಿಲ್ಲನ?
ಒಂದು ಕೆಲಸ ಮಾಡು, ನಾನು ನಮ್ಮ ಹುಡುಗಿ
ನಮ್ಮ ಹುಡುಗಿ
ನನ್ನ ಹುಡುಗಿ ಸೇರಾಕತ್ತೇವಿ, ನೋಡಾಕತ್ತಿ ಬಾ.
ಅಷ್ಟು ಮಾಡು ದುರ್ಗಪ್ಪ, ಜೀವನ ಪರ್ಯಂತ ನೀನು ಮರೆಯಂಗಿಲ್ಲ.
ವಿಡಿಯೋನು ಮಾಡಾಕತ್ತೆ, ನೀ ಮರ್ತಾಗ ಅವಾಗ ಅವಾಗ ರಿವಿಷನ್ ಮಾಡಕ್ಕೆ ಯೂಸ್ ಆಗುತ್ತೆ.
ಆ್ಯಪಲ್ ಫೋನ್ ಐತಿ,
ಹೊಸಬರಿಗೆ ಹಡಿಸಿ ಮಗನ ಎಳ್ಕೊಂಡು ಹೋಗಿ ಕದ ಹಾಕಿ
ಗೊತ್ತಾತು, ಇವತ್ತು ಮಾಡ್ತೀನಿ
ಏನು
ಟ್ರೈ.
ಇವತ್ತ ಅವನ ನಶೀಬ್ ತೆಗಿಯೋಂಗೆ ಕಾಣತ್ತ.
ಯಾರ್ದು
ಅವಂದು
ಏನು ಬರಬಾರ್ದೈತಿ, ಹೊಲಸದಿಪ್ಪ ನೀ ಭಾಳ.
ವಾಟ್ಸಪ್ನ್ಯಾಗ ಗುಳಿಗೆ ಕಳಿಸಿರ್ತೀನಿ, ತೊಗೊಂಡ್ ಹೋಗ. ಏನ ಇರ್ಲಿಕ್ಕಂದ್ರ ಮೆಡಿಕಲ್ ಶಾಪ್ನಾಗ ಕೆಂಪು ಗುಳಿಗೆ ಅಂತ ಕೇಳ, ಕೊಡ್ತಾರ.
ಗುಳಿಗೆ ಅದಕ್ಕೆ
ಸುಮ್ ತಗೋ,
ಮಳೆ ಬರೋಕಿನ್ನ ಮೊದಲ ಛತ್ರಿ ಹಿಡಿಬಾರ್ದು, ನಂಗೆ ಗೊತ್ತೈತಿ.
ಎಲ್ಲ ಗೊತ್ತೈತಿ ಮಗಗ, ಸುಮ್ ಸುಮ್ಮನೆ ದಿಮಾಕ ಕಿಸಿತನ. ಪುಷ್ಪ,
ಹಲೋ ಅತ್ತಿರಿ.
ಅಡ್ಗೆ ಮಾಡಾಕ ಬರುದಿಲ್ಲ ಅನ್ನೋದು ತಲ್ಯಾನ್ ತೆಗೆದು ಬಿಡವ. ನಮ್ಮ ಮನಸ್ಸಿನ್ಯಾಗ ಎಷ್ಟು ಚಲೋ ವಿಚಾರ ಇರ್ತಾವು ಅಟ್ ಅಡಿಗೆ ರುಚಿ ಆಗುತ್ತ.
ಹೇಳ್ರಿ ಅತ್ತಿ.
ಮೊದಲ ಸಾಂಬಾರ್ ಮಾಡೋದು ಕಲಿ. ಅದು ರೊಟ್ಯಾಗೂ ಬರ್ತೈತಿ, ಅನ್ನದಾಗೂ ಬರ್ತೈತಿ.
ನೀರಿಟ್ಟಿನ್ರಿ.
ಟಮಾಟಿ, ಬೆಳ್ಳುಳ್ಳಿ, ಸಾಸ್ಮಿ, ಜೀರಿಗೆ ಎಲ್ಲ ಒಂದ್ ಕಡೆ ಸಜ್ಜು ಮಾಡಿ ಇಟ್ಕೋ.
ಅತ್ತಿ, ಗ್ಯಾಸ್ ಮ್ಯಾಗ ಬೊಗಣಿ ಇಟ್ರೆ ನಡಿತೈತಲ್ರಿ?
ಇಲ್ಲ, ಎಲ್ಲ ಕೈಯಾಗ ಹಿಡ್ಕೊಂಡ ನೀನ ಕುಂತ ಬಿಡು.
ಅತ್ತಿ.
ಮತ್ತೇನ್ ಬೇ, ಹುಟ್ಟಿದಾಗಿಂದ ಅಡಿಗೆ ಮನಿ ಮುಖ ಒಮ್ಮೆ ನೋಡೇ ಇಲ್ಲ ಅನ್ಸುತ್ತ. ನನ್ನ ಮಗ ನಿನ್ ಕಟ್ಕೊಂಡ್ ಉಪವಾಸ ಬೀಳುದಾಗೈತಿ.
ಯೂಟ್ಯೂಬ್ ನೋಡಿ ಕಲ್ತ್ರ ಆತು. ಹೆಂಗೋ ಚೇತು ಜೊತೆ ಮದುವೆ ಆದ್ಮೇಲೆ ಅಡುಗೆ ಮನೆ ಅಂದ್ರೆ ತಪ್ಪಿದ್ದಲ್ಲ.